ಅವ್ರ ಅಭ್ಯರ್ಥಿ ಆದರೆ ಅವ್ರ ಜೊತೆಯಲ್ಲಿ ನಾನು ಹೋಗಿ ಇವ್ರಿಗೆ ಓಟ್ ಕೊಡಿ ಅಂತ ಕೇಳಲಿಕ್ಕೆ ನನ್ನ ಕ್ಷೇತ್ರದ ಜನತೆ ಮುಂದೆ ಆಗೋದಿಲ್ಲ, ದಯವಿಟ್ಟು ಅಭ್ಯರ್ಥಿನ ಬದಲಾಯಿಸಿ ಅಂತ ಕೇಳಿದಾಗ ಅವ್ರು ಹೇಳಿದಂಥ ಮಾತು ನನ್ನ ಹೃದಯಕ್ಕೆ ಈಟಿಯಿಂದ ಚುಚ್ಚಿದಷ್ಟು ನೋವಾಯಿತು.
Chikkaballapur ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ ಹಾಗೂ ಜಿಲ್ಲಾಧ್ಯಕ್ಷ ಕೆ ಮುನೇಗೌಡ ಸೇರಿದಂತೆ ಹಲವು ಮುಖಂಡರು ಜೆಡಿಎಸ್ ಪಕ್ಷವನ್ನ ತೊರೆದು ಕೆಪಿಸಿಸಿ ಕಚೇರಿಯಲ್ಲಿ ಅಧಿಕೃತವಾಗಿ ಕಾಂಗ್ರೆಸ್ ಸೇರ್ಪಡೆಯಾಗುತ್ತಿರುವ ಬಗ್ಗೆ ತಿಳಿಸಿದರು. ಭಾನುವಾರ ಸಿಎಂ ಸಿದ್ದರಾಮಯ್ಯರನ್ನ ಭೇಟಿ ಮಾಡಿ ಚರ್ಚೆ ನಡೆಸಿದ್ದೇವೆ. ಅವರ ಸಲಹೆ ಮೇರೆಗೆ ಮಂಗಳವಾರ ಕೆಪಿಸಿಸಿ ಕಚೇರಿಯಲ್ಲಿ ಉಪಮುಖ್ಯಮಂತ್ರಿ, ಕೆಪಿಸಿಸಿ ಅಧ್ಯಕ್ಷರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷ ಸೇರಲು ನಮ್ಮ ಜೊತೆ ಬರುವ ಮುಖಂಡರು, ಕಾರ್ಯಕರ್ತರು ಬರಲು ಸುದ್ದಿಗೋಷ್ಠಿ ಮುಖಾಂತರ ತಿಳಿಸುತ್ತಿದ್ದೇವೆ. Chikkaballapur ವಿಧಾನಸಭಾ ಕ್ಷೇತ್ರಕ್ಕೆ ಎನ್ಡಿಎ ಅಭ್ಯರ್ಥಿಯಾಗಿ ಡಾಕ್ಟರ್ ಕೆ ಸುಧಾಕರ್ ಬಿಟ್ಟು ಬೇರೆ ಯಾರನ್ನಾದರೂ ಮಾಡಿ ಕೆಲಸ ಮಾಡುತ್ತೇವೆ ಎಂದು ದೇವೇಗೌಡರು ಕುಮಾರಸ್ವಾಮಿಗೆ ಹೇಳಿದ್ದೆವು. ಅವರು ನಿಮ್ಮ ಇಷ್ಟದಂತೆ ಆಗುತ್ತದೆ ಎಂದು ಹೇಳಿದರು. ಕೊನೆಗೆ ಸುಧಾಕರನ್ನ ಅಭ್ಯರ್ಥಿ ಮಾಡಿರುವುದು ನಮಗೆಲ್ಲ ಬೇಸರ ಮೂಡಿಸಿದೆ. ಈ ಮಾತನ್ನ ದೇವೇಗೌಡರ ಬಳಿ ಮತ್ತೆ ಪ್ರಸ್ತಾಪಕ್ಕೆ ತಂದಾಗ ನೀವು ಕೆಲಸ ಮಾಡೋದಾದ್ರೆ ಮಾಡಿ, ಇಲ್ಲ ಸುಮ್ಮನಿರಿ ಎಂದು ಕಡೆಗಣಿಸಿದ್ರು. ಸ್ವಾಭಿಮಾನವನ್ನ ಕಳೆದುಕೊಂಡು ಡಾಕ್ಟರ್ ಕೆ ಸುಧಾಕರ್ ಪರ ಪ್ರಚಾರ ಮಾಡುವುದಾಗ್ಲಿ ಮತ ನೀಡುವುದಾಗ್ಲಿ ನಮ್ಮಿಂದಾಗದು ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ ಸೇರುವ ತೀರ್ಮಾನ ತೆಗೆದುಕೊಂಡಿದ್ದೇವೆ ಎಂದು ವಿವರಿಸಿದರು.
ಮೊನ್ನೆ ಕಳೆದ 15 ದಿನಗಳ ಹಿಂದೆ ಒಂದು ಸಭೆ ಕರೆದಿದ್ರು. ಆ ಸಭೆಯಲ್ಲಿ ಕುಮಾರಣ್ಣ ಇನ್ನೂ ಬಂದಿಲ್ಲ, ದೇವೇಗೌಡರು ಬಂದಿದ್ದರು. ಹೋಗಿ ಅವ್ರ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಬಂದು ಕೂತ್ಕೊಂಡೆ. ಆ ನಂತರ ತಲೆಯಲ್ಲಿ ಅದೇನು ಅದೃಷ್ಟನೋ ದುರಾದೃಷ್ಟನೋ ಒಂದು ವಿಷಯ ಉಳೀತು. ದೇವೇಗೌಡರಿಗೆ ಹೇಳಿ, ನಮಗೆ ಸುಧಾಕರ್ ಅವ್ರು ಬಿಟ್ಟು ಬೇರೆ ಯಾರಾದರೂ ಅಭ್ಯರ್ಥಿ ಕೊಡಲಿ ಅಂತ ಕೇಳೋಣ ಅಂತ ಹೋಗಿ ಹೇಳಿದಾಗ ಅವರು ಹೇಳಿದಂಥ ಮಾತು ನನ್ನ ಹೃದಯಕ್ಕೆ ಈಟಿಯಿಂದ ಚುಚ್ಚಿದಷ್ಟು ನೋವಾಯಿತು. ನಾನು ಹೇಳಿದ್ದಿಷ್ಟೇ, ಅಪ್ಪಾಜಿ, 65 ದಿನಗಳ ಕಾಲ ಸುಧಾಕರ್ ವಿರುದ್ಧ ಪ್ರಚಾರ ಮಾಡಿ ಓಟ್ ಕೇಳಿದ್ದೀನಿ. ಅವರ ಅಭ್ಯರ್ಥಿ ಆದರೆ ಅವ್ರ ಜೊತೆಯಲ್ಲಿ ನಾನು ಹೋಗಿ ಇವ್ರಿಗೆ ಓಟ್ ಕೊಡಿ ಅಂತ ಕೇಳಲಿಕ್ಕೆ ನನ್ನ ಕ್ಷೇತ್ರದ ಜನತೆ ಮುಂದೆ ಆಗೋದಿಲ್ಲ, ದಯವಿಟ್ಟು ಅಭ್ಯರ್ಥಿನ ಬದಲಾಯಿಸಿ ಅಂತ ಕೇಳಿದಾಗ ಅವ್ರು ಹೇಳಿದ ಮಾತು, ನಿನಗಿಷ್ಟ ಇದ್ದರೆ ಕೆಲಸ ಮಾಡು, ಇಲ್ಲದಿದ್ರೆ ಮನೆಯಲ್ಲಿರು. ಈ ಮಾತು ಕೇಳಿದಾಗ ಇವತ್ತು ನನ್ನ ಕಾರ್ಯಕರ್ತರಿಗೆ ಅದೇ ಹೇಳಿದೆ, ನಾನು ಮನೆಯಲ್ಲಿರಲಿಕ್ಕೆ ಇಷ್ಟು ವರ್ಷ ಅವರ ಹಿಂದೆ ಓಡಾಡಿದ್ದು. ಆ ವಿಷಯ ಗೊತ್ತಾದ ನಂತರ ಕುಮಾರಣ್ಣವರು ನನಗೆ ಫೋನ್ ಮಾಡಿ, ಬೆಳಗ್ಗೆ ನಿಮ್ಮ ಮನೆಗೆ ತಿಂಡಿಗೆ ಬರ್ತೇನೆ ಅಂತ ಹೇಳಿ. ನಾನು ಹೇಳಿದೆ, ಅಣ್ಣ ನಿಮ್ಗೆ ಆರೋಗ್ಯ ಸರಿ ಇಲ್ಲ, ಈಗ ಅರ್ಧರಾತ್ರಿಲಿ ಬೇಕಾದ್ರೆ ನಾನು ನಿಮ್ಮ ಮನೆಗೆ ಬರ್ತೀನಿ, ಬೆಳಗ್ಗೆ ಬರ್ತೀನಿ ಅಂತೇಳಿ 8 ಗಂಟೆಗೆ ಹೋಗಿ ನನ್ನ ನೋವನ್ನು ಅವರಲ್ಲಿ ತೋಡಿಕೊಂಡು ಹೇಳಿ ಬಂದಿದ್ದೀನಿ. ಅವರು ಈಗ ಅಂದ್ರೆ ಅನ್ನಬಾರ್ದಿತ್ತು, ನಿಮ್ಗೆ ಆ ಮಾತು ಅನ್ನಬಾರ್ದಿತ್ತು ಅಂತ ಅವರು ಕೂಡ ನೋವು ತಿಂದರು. ನಾಳೆ KPCC ಅಧ್ಯಕ್ಷರ ಸಮ್ಮುಖದಲ್ಲಿ ನಮ್ಮ ಅಪಾರ ಬೆಂಬಲಿಗರೊಂದಿಗೆ ಹೋಗಿ ಪಕ್ಷವನ್ನು ಸೇರ್ಪಡೆ ಆಗ್ತಕ್ಕಂಥದ್ದು.
ಸುದ್ದಿಗೋಷ್ಠಿಯಲ್ಲಿ doctor KP Srinivasamurthy, K Munegowda, Rajakhan, Chadalapura Narayanaswamy, Nandimurthy, Manchanabele Madhu, Mushturu Sridhar, Angrekanahalli Ravi, Annamma, doctor Prashanth ಮತ್ತಿತರರು ಇದ್ದರು. ಕ್ಯಾಮರಾಮ್ಯಾನ್ ಅಮರೀಶ್ ಜೊತೆ KS Narayanaswamy, enews TV, Chikkaballapur.